ಹಾಯ್ ಎಲ್ಲರಿಗೂ ಸ್ವಾಗತ ನನ್ನ ಹೊಸ ವಿಡಿಯೋಗೆ. ಯಾರೆಲ್ಲ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾನಸ ಮಾತಾಡ್ತಿದ್ದೀನಿ. ಇವತ್ತು ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ. ನೆಂಟರು ಅಂದರೆ ಯಾರು ಬೇರೆಯವರಲ್ಲ, ಅವರು ನಮ್ಮ ಅತ್ತೆ ಇದ್ದಾರಲ್ವ, ಅವ್ರ ಸ್ವಂತ ಮಗಳು, ಅವ್ರ ಮನೆಯೇ ಬಂದಿದ್ದರು. ಅಂದರೆ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟರಲ್ಲಿ ಅವರು ಮನೆಗೆ ಬಂದಿದ್ದರು. ಅಂದರೆ ನಮ್ಮ ಅತ್ತೆಗೆ ಹುಷಾರಿಲ್ಲ ಅಲ್ವಾ, ಕಾಲು ಮುರಿದೋಗ್ಬಿಟ್ಟೈತೆ, ಅದಕ್ಕೆ ನೋಡೋದಕ್ಕೆ ಅಂತ ಹೇಳಿ ಬಂದಿದ್ದರು. ಈ ಮುಂಚೆನೂ ಬಂದು ಹೋಗಿದ್ದರು, ಇದು ಎರಡನೇ ಸಲ ಬಂದಿದ್ದರು ನೋಡ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ. ಹೇಳಿರಲಿಲ್ಲ ಅವರು, ಸುಮ್ಮನೆ ದಿಢೀರ್ನೆ ದರ್ಶನ ಕೊಟ್ಟರು. ಬಂದು ಬಂದು ಒಂದು ಸ್ವಲ್ಪ ಹೊತ್ತು ನಮ್ಮ ಅತ್ತೆ ಹತ್ರ ಮಾತಾಡ್ತಾ ಕೂತಿದ್ದು. ಪಾಪು ಹಠ ಮಾಡ್ತಾ ಇದ್ದಂತೆ, ನಾನು ಹೋಗಬೇಕು, ನಮ್ಮ ಅಜ್ಜಿ ನೋಡಬೇಕಂತ ಹೇಳಿ ಅದಕ್ಕೆ ಕರ್ಕೊಂಡು ಬಂದಿದ್ದರು. ಬಂದು ಒಂದು ಸ್ವಲ್ಪ ಹೊತ್ತು ನಮ್ಮ ಅತ್ತೆ ಪಕ್ಕ ಕೂತ್ಕೊಂಡು, ಅಂದರೆ ಅವ್ರ ಮಮ್ಮಿ ಹತ್ರ ಅವ್ರು ಮಾತಾಡಿಕೊಂಡ್ರು. ಮತ್ತು ನನ್ನ ಪಾಪುನ ಆಟ ಆಡಿಸ್ಕೊಂಡಿದ್ದೆ. ಅವನಿಗೆ ಏನಂತ ಹೇಳಿದ್ರೆ, ವೀಡಿಯೋ ಮಾಡ್ತಾ ಇರೋದನ್ನ ನೋಡಿದ್ರೆ ಮಾತಾಡೋದು, ಆಟ ಆಡ್ತಿರೋದೆಲ್ಲ ಬಿಟ್ಬಿಟ್ಟು ನಾಚ್ಕೊತಾ ಇದ್ದ, ಜ್ಯೂಸ್ ಕುಡಿತಾ ಇದ್ದ. ಅಂದರೆ ಮುಚ್ಚಳ ಇಟ್ಕೊಂಡು ಆಟ ಆಡಿಕೊಂಡು. ಆನಂತರ ಸರಿ ಬೇಡ ಅಂತ ಹೇಳ್ಬಿಟ್ಟು ಮುಚ್ಚಿ ಎತ್ತಿಟ್ಕೊಬಿಟ್ಟ. ಅದಾದಮೇಲೆ ಅವರೇ ಬಿಲ್ ಬರ್ತಾ ಬಂದಿದ್ದರು ಎಲ್ಲರಿಗೂ. ಕೂತ್ಕೊಂಡು ತಿಂತಾಯಿದ್ದೀವಿ. ಅವನಿಗೆ ಗೊತ್ತಿರಲಿಲ್ಲ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ, ಸುಮ್ಮನೆ ಕೂತಿದ್ದ. ಯಾವಾಗ ವೀಡಿಯೋ ಮಾಡ್ತಿದ್ದೀನಿ ಅಂತ ನೋಡ್ತಾನೆ ನೋಡಿ, ಅವಾಗ ನಾಚ್ಕೊತಾನೆ. ಒಂಥರ ಕ್ಯೂಟ್ ಕ್ಯೂಟಾಗಿತ್ತಲ್ವ, ಅದಕ್ಕೆ ನಾನು ಇದನ್ನೆಲ್ಲದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇವನ್ನ ನಾನು ಸಾಕಷ್ಟು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವನು ಬಂದು ಜೀವನ್ ಅಂತ ಹೇಳಿ ನಮ್ಮ ಅತ್ತೆ ಮಗ. ಮತ್ತು ಅವರು ನಮ್ಮ ಅಕ್ಕ, ನನ್ನ ಹಸ್ಬೆಂಡ್ ಇದ್ದಾರಲ್ವ ಅವ್ರ ಅಕ್ಕ. ಅವನು ಅಂದರೆ ಜಾಸ್ತಿ ಆಗಿರೋದೆಲ್ಲ ಅವ್ರ ಮಮ್ಮಿ ಕೊಡ್ತಾ ಇದ್ದ. ಸರಿ ಅಂತ ಹೇಳಿ ಸುಮ್ಮನಾದೆ ನಾನು. ಬನ್ನಿ ನೀವು ಕಾಫಿ ಕುಡಿಯೋರಿ, ನಾನು ಮಾಡೋ ಕಾಫಿ. ಬನ್ನಿ ಅಂತೀನಿ ಅಷ್ಟೇ, ಯಾರೂ ಏನು ಕಾಯಿಸ್ಕೊಡಲ್ಲ. ಜಿಪ್ಪಣಿ.
ಎಲ್ಲಿ ಇಲ್ಲೇ
<laughs>
ನನಗೆ ಗೊತ್ತು ಊರಿಗೆ. ಹ್ಮ್.
ಇದು ಬಂದು ಊಟ ಎಲ್ಲ ಆದಮೇಲೆ ಹಪ್ಪಳ ಎಣ್ಗಾಕಿದ್ದಲ್ವ, ಸ್ವಲ್ಪ ಇತ್ತು. ಆನಂತರ ಎಲ್ಲರೂ ಮಾತಾಡಿಕೊಂಡು ಹಪ್ಪಳ ತಿನ್ಕೊಂಡು ಶಿವ ಅಂತ ಮಲ್ಕೊಂಡಿದ್ವಿ. ಅಂದರೆ ಒಂದು ಗಂಟೆ ಒಂದೂವರೆ ಟೈಮಲ್ಲಿ ಊಟ ಮಾಡಿಕೊಂಡು ಎಲ್ಲರೂ ಒಂದು ರೌಂಡು ಮಲ್ಕೊಂಡ್ವಿ.
ನಮ್ ಕೈಸ್ಕಂದಿಲ್ಲ, ನನಗೂ ಕೊಡು ಕೊಡು,
ಕರೆಂಟ್ ಇರಲಿಲ್ಲ ನಮ್ಮ ಕಡೆ. ಏನಂತ ಹೇಳಿದ್ರೆ ಕರೆಂಟ್ ಒಂದೊಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ.
ಇದು ಕೊಡು ಸಾಕು.
ಮಧ್ಯಾಹ್ನ ಟೈಮ್ ಜಾಸ್ತಿ ಟೈಮ್ ಏನು ಕರೆಂಟ್ ಇರೋದಿಲ್ಲ. ಮಾತಾಡ್ಕೊಂಡು ಮಾತಾಡ್ಕೊಂಡು ಅಂದರೆ ಅವನಿಗೆ ಫಸ್ಟ್ ಫಸ್ಟು ಒಂಥರ ಅಂಜಿಕೆ ಅನ್ನೋ ಥರ ಇತ್ತಂತ ಅನಿಸುತ್ತೆ. ಆಮೇಲೆ ಆಮೇಲೆ ಏನಿಲ್ಲ, ವೀಡಿಯೋ ಅಂದರೆ ನಾರ್ಮಲ್ ಆಗಿರ್ತಾ ಇದ್ದ. ಮಲಗಿದ್ದೆದ್ವಿ ಸ್ವಲ್ಪ ಹೊತ್ತು. ನಮ್ಮದೇ ಗಿಡದಲ್ಲಿ ಹೂವು ಬಿಟ್ಟಿತ್ತು, ಅದಕ್ಕೆ ನಮ್ಮ ಅಕ್ಕ ಹೋಗಿ ಕುಯ್ಕೊಂಡು ಬಂದಿದ್ದರು. ಇದು ಮಲಗಿದ್ದೆದ್ದಾದ ನಂತರ ವೀಡಿಯೋ ಮಾಡಿಕೊಟ್ಟಿರೋದು. ಏನು ಸಂಜೆ ಒಂದು ಐದು ಗಂಟೆ ಟೈಮ್ ಅಂತ ಅನಿಸುತ್ತೆ. ನಮ್ಮ ಮಾವ ಹಾಲ್ಗೆ ಹೋಗ್ತಿದ್ದಾರೆ. ಅಂದರೆ ನಮ್ಮ ಅಕ್ಕ ಬೆಳಗ್ಗೆ ಎದ್ದು ಊರಿಗೆ ಹೋಗ್ಬಿಡ್ತಾರಲ್ವ, ಅವ್ರಿಗೆ ಮುಟ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ಈಚೆಗಡೆ ನಾನು ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡು ಹೂನ ಕಟ್ಕೋತಾ ಇದ್ದೀನಿ. ನಮ್ಮ ಅಕ್ಕ ಹಾಸ್ಪಿಟ್ಲಿಗೆ ಅಂದರೆ ಮತ್ತೆ ಯಾವಾಗ ಬರಲಿದ್ದಾರೆ, ಏನಂದರು ಡಾಕ್ಟ್ರು, ಇದ್ರ ಬಗ್ಗೆ ಕೇಳ್ತಾಯಿದ್ರು. ನಾನು ಅದ್ರ ಬಗ್ಗೆ ಮಾತಾಡಿಕೊಂಡು ಕೂತ್ಕೊಂಡು ಹೂನೆಲ್ಲ ಕಟ್ಕೊತಾ ಇದ್ದೆ. ಅವ್ರು ಬೆಳಗ್ಗೆ ಏಳು ಗಂಟೆ ಏಳುವರೆ ಅಷ್ಟರಲ್ಲೆಲ್ಲ ಹೋಗಬೇಕು. ಅವರು ಸ್ವಲ್ಪ ದೂರ ಊರು ಅವ್ರದ್ದು, ಅಂದರೆ ಅವರ ಹಸ್ಬೆಂಡ್ ಮನೆ ಮಂಡ್ಯದಿಂದನೂ ಆಚೆ ಬರುತ್ತೆ ಅವ್ರ ಊರು. ಹೋಗೋದಕ್ಕೆ ಅಂದರೆ ಸ್ಕೂಲ್ಗೆ ಅವನು ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗನೆ ಹೊರಟ್ಬಿಡ್ತಾರೆ ಯಾವಾಗ್ಲೂ ಅವರು. ಇಲ್ಲಿ ನಮ್ಮ ಅಕ್ಕಂಗೆ ನಾನು ವೀಡಿಯೋ ಅಂದರೆ ತರಕಾರಿ ಕಟ್ ಮಾಡಿಕೊಡೋದಕ್ಕೆ ಅಂತ ಹೇಳಿ ಕೊಟ್ಟಿದ್ದೆ, ಅವರು ಕಟ್ ಮಾಡ್ತಿದ್ದಾರೆ. ನಮ್ಮ ಪಾಪ ವೀಡಿಯೋ ಮಾಡ್ತಾಯಿರೋದು ನೋಡಿ ನೋಡೋದಕ್ಕೆ ಅಂತ ಬರ್ತಾನೆ, ಅಲ್ಲೇ ಕುತ್ಕೊಂಡು ನೀನು ಅಲ್ಲಿ ಕುತ್ಕೊಂಡ್ರೆ ಅಷ್ಟೇ ಬರೋದು, ಇಲ್ಲಿ ಬಂದರೆ ನೀನು ಬರೋದಿಲ್ಲ ಅಂತ ಹೇಳಿ ನಾನು ಮತ್ತೆ ಅವನ್ನ ಕಳಗಿಸ್ಕೊಟ್ಟೆ.
ಅವ್ರು ಬಂದು ನಮ್ಮ ಅಕ್ಕ ನನಗೆ ಕಟ್ ಮಾಡಿಕೊಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ಅವರು ಕಾಫಿ ಕುಡಿಯೋದ್ರಲ್ಲಿ ಬ್ಯುಸಿ ಇದ್ದಾರೆ. ಈಚೆಗಡೆನೂ ಕುತ್ಕೊಂಡು ಕುಡಿತಾ ಅಲ್ಲಿ ನನ್ನ ಹಸ್ಬೆಂಡ್ ಅವರು ವೆಯ್ಟಿಂಗಲ್ಲಿ ಇದ್ದೀವಿ ಅಲ್ವಾ ಚಿನ್ನಿ?
ಹ್ಞೂ ಅನ್ನು.
ಇವಾಗ ನನ್ನ ಸಮ್ಮಪ್ಪ
ಇಲ್ಲ, ಇಪ್ಪತ್ತೆರಡು ರೂಪಾಯಿ, ಇಪ್ಪತ್ತೆರಡು ರೂಪಾಯಿ.
ಚಾಲೆಂಜ್ ಮಾಡಿದ್ದೀವಿ, ನಾನು ಫಸ್ಟಾ ಅಥವಾ ಇವನು ಫಸ್ಟಾ ಅಂತ ಚಾಲೆಂಜ್ ಮಾಡ್ಕೊಂಡು ತಿಂತಾ ಇದ್ದೀವಿ.
ಅದು ಸೊಸೈಟಿಯಲ್ಲಿ.
ನಾನು ಫಸ್ಟಾ ನೀನು ಫಸ್ಟಾ ನೋಡಮ್ಮ.
ಸಾಕ ನೋಡು ಮನಸ್.
ಅಕ್ಕ ಈ ಈ ಬೋಸೆ ಎತ್ಕೊಳ್ಳಿ ಅಕ್ಕ, ಕಾಣಿಸ್ತಿಲ್ಲ. ಸಾಕು, ಪಾಪು ತಿಂದೋಯ್ತಾನೆ. ಅದನ್ನ ಏನು ಮಾಡಿ ಅಂದರೆ ಬೋಸೆ ಒಳಗಡೆನೆ ಸುರಿದ್ಬಿಡಿ, ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಇವಾಗ ಹಿಂಸೆ ಅನ್ಸಲ್ಲ.
ಸಾಲಕ್ಕಿಗಿಂತ ಸೊಸೈಟಿಯಲ್ಲಿ ಚೆನ್ನಾಗೈತೆ, ಸೊಸೈಟಿಗೆ ಹಾಕಿದ್ರೆ
ನಾನೇ ಫಸ್ಟ್ ಸೋತೋದೆ ನೀನು.
ಆಸ್ಪತ್ರೆಗಂತೂ ಇರಬೇಕು ಅಂದರೆ ತಲೆ ಕೆಟ್ಟೋಯ್ತು.
ಇವಾಗ ನಾನೇನು ಅಂತ ಹೇಳಿದ್ರೆ ಅಡುಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಊರಲ್ಲಿ ಕರೆಂಟ್ ಹೋಗಿತ್ತು. ಇವಾಗ ಟೈಮು ಎಂಟು ಗಂಟೆ. ನಾನು ಅಡುಗೆ ಮಾಡೋದು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ವಿಡಿಯೋ ಮಾಡ್ಕೊಳ್ಳೋದ ಅಂತ ಆಸೆಯಿಂದ ಮಾಡ್ಕೊಂಡಿದ್ದೆ, ಆದರೆ ಆಸೆ ಎಲ್ಲ ನಿರಾಸೆ, ಆಸೆ ಎಲ್ಲ ನಿರಾಸೆ ಆಗಿ ಹೋಗೈತೆ. ನಾನು ಬೆಳಗ್ಗೆಯಿಂದ ಮುಖನೂ ತೊಳೆದಿಲ್ಲ. ಓಕೆ, ಇರಲಿ, ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ. ಏನು ಅಂದರೆ ತರಕಾರಿ ಬೇಳೆ ಸಾಂಬಾರು ಮಾಡ್ತಿದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ನಮ್ಮ ಅಕ್ಕನೇ ಕಟ್ ಮಾಡಿಕೊಟ್ಟಿದ್ದಾರೆ. ಮಸಾಲೆ ಎಳಿಸ್ಕೊಬೇಕು. ಕೆಲಸ ಮಾಡ್ತಾ ಮಾಡ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮಾಡಿಬಿಟ್ಟೆ ಸಿಗ್ತೀನಿ, ಯಾಕಂತ ಹೇಳಿದ್ರೆ ಲೇಟಾಗಿಬಿಡುತ್ತೆ, ನೆಂಟರು ಬೇರೆ ಇದ್ದಾರಲ್ವ. ಸೊ ಬಾಯ್. ಅನ್ನ ಇಲ್ಲ, ಸಾಂಬಾರು ಮತ್ತು ಅನ್ನ ಎರಡಕ್ಕೂ ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಕೂಗೋದೊಂದು ಬಾಕಿ ಐತೆ. ಇವಾಗ ನಾನು ಸಾಂಬಾರು ಕೂಗಾದ ಮೇಲೆ ಒಗ್ಗರಣೆ ಕುಟ್ಕೊಬೇಕು. ಅದ್ರ ನೆಕ್ಸ್ಟು ನಂಚ್ಕೊಳ್ಳೋದಕ್ಕೆ ಏನಾದರೂ ಮಾಡಬೇಕಲ್ವ, ಅದಕ್ಕೆ ಬೋಂಡದ ಹಿಟ್ಟಿಗೆ ತಯಾರು ಮಾಡ್ಕೊತಾ ಇದ್ದೀನಿ. ಅದೇ ಬೇಗ ಆಗೋದು ಒಂದು ಅದೇನೇ ಅಲ್ವಾ, ಅದ್ರ ಸಲುವಾಗಿ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮೂರನ್ನೂ ಹಾಕಿ ಕೂದಿ ಇಟ್ಕೊಂಡಿದ್ದೀನಿ. ಕಲಸಿಟ್ಟಿರಲಿಲ್ಲ, ಇವಾಗ ಕಲಸ್ಕೊಬಿಡ್ತೀನಿ. ಕಲಸಿ ಅಂದರೆ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಸೊಪ್ಪನ್ನ ಕಲಸಿ ಬಿಡ್ತೀನಿ. ಇದು ಎಂಥದ್ದು ಕಡಲೆ ಹಿಟ್ಟನ್ನ ಹಾಕಿ ಈಗಲೇ ಕಲಸ್ಕೊಳ್ಳೋದಿಲ್ಲ, ಯಾಕೆಂದರೆ ನೀರು ಬಿಟ್ಕೊಬಿಡುತ್ತೆ. ನೀರು ಬಿಟ್ಕೊಂಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಅದಕ್ಕೆ ಬೇಯಿಸೋ ಟೈಮಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೊಂಡ್ರಾಯ್ತು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವೆರಡು ಕೂಗಿ ಅದನ್ನು ಆರೋ ತನಕ ನನಗೇನು ಕೆಲಸ ಇಲ್ಲ, ಮುದ್ದೆ ಒಂದು ಮಾಡ್ಕೊಬೇಕು. ಹಾಂ, ನೆಕ್ಸ್ಟು ಬೋಂಡ ಹಾಕ್ಬೇಕಾದ್ರೆ ನಾನು ನಿಮಗೆ ಸಿಗ್ತೀನಿ, ಅಂದರೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಾಯಲ್ಲಿ ತನಕ. ಟೈಮ್ ಬಂದು ಒಂಬತ್ತು ಗಂಟೆ ಅನಿಸುತ್ತೆ. ಬೋಂಡ ಬೇಯ್ತಾದೆ, ಅನ್ನ ಸಾಂಬಾರು ಮುದ್ದೆ ಎಲ್ಲ ಆಗೈತೆ. ಇದು ಸಾರು, ಇದು ಬಂದು ಸಾಂಬಾರು ಸುಡ್ತಾ ಇದೆ, ಇನ್ನೊಂದು ತೆಗಿಯೋಕ್ಕೂ ಆಯ್ತಿಲ್ಲ ಅಲ್ಲಿ ಸಾರು. ಮತ್ತು ಇದು ಅನ್ನ, ಇದು ಬೋಂಡದ ಹಿಟ್ಟು, ಹಾಗೆ ಇದು ಮುದ್ದೆ. ಬೋಂಡ ಬೇಯ್ತಾ ಇದೆ.
ಹಾಗೆ ಬೋಂಡ ಒಂದೊಬ್ಬೆ ಬೆಂದ ತಕ್ಷಣ ಎಲ್ಲರಿಗೂ ಊಟಕ್ಕೆ ಹಾಕೊಟ್ಬಿಟ್ಟೆ. ಅಂದರೆ ಒಂಬತ್ತು ಗಂಟೆ ಅಷ್ಟರಲ್ಲೇ ಊಟಕ್ಕೆ ಎಲ್ಲರಿಗೂ ಹಾಕೊಟ್ಬಿಟ್ಟಿದ್ದೆ, ಬೋಂಡ ಬೆಂದ ತಕ್ಷಣ ಕೊಡ್ತೀನಿ ಅಂತ ಹೇಳಿ. ಅವರು ಕುತ್ಕೊಂಡು ಎಲ್ಲರೂ ಊಟ ಮಾಡಿಕೊಂಡ್ರು. ನೆಕ್ಸ್ಟು ಅವರೆಲ್ಲ ಇಕ್ಕಿಬಿಟ್ಟು ನಾನು ಒಂಬತ್ತುವರೆಗೆ ನಾನು ಊಟಕ್ಕೆ ಕುತ್ಕೊಂಡೆ.
ನಾನು ಊಟ ಮಾಡೋ ಅಷ್ಟೊತ್ತಿಗೆ ಟೈಮ್ ಬಂದು ಒಂಬತ್ತುವರೆ. ಇವ ಅನ್ನ, ಸಾಂಬಾರು ಮತ್ತು ಬೋಂಡ. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ರಿಗೂ ಆಗೋಷ್ಟು ತೊಗೊಂಡಿರೋದಪ್ಪ, ನಾನು ಒಬ್ಳಿಗೆ ಅಷ್ಟೊಂದು ತೊಗೊಂಡಿದ್ದೀನಿ ಅಂದ್ಕೊಂಬೇಡಿ. ಊಟ ಮಾಡಿಕೊಂಡು ನನ್ನ ಇವಾಗ ಊಟಕ್ಕೆ ಕೂತಿದ್ದೀನಿ. ಊಟ ಇನ್ನೂ ಆಗಿಲ್ಲ. ಊಟ ಮಾಡಿಕೊಂಡು ಇನ್ನೇನಿಲ್ಲ, ತಟ್ಟೆ ಸಾಮಾನೆಲ್ಲ ಬೆಳಗಿಟ್ಕೊಂಡು ಇಟ್ಬಿಟ್ಟು ನೆಕ್ಸ್ಟು ಮಲ್ಕೊಳ್ಳೋದೆ. ಇಲ್ಲಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿದ್ದೀರಾ, thank you thank you so much. ಹಾಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡ್ದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಆಲನ್ನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನು ನಿಮಗೆ ಬರುತ್ತೆ. ಹಾಗೆ ಪ್ರತಿಯೊಂದು ವೀಡಿಯೋಸ್ನ ನೋಡ್ಬೋದು ನೀವು ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್. ಹಾಗೆ ಬಾಯ್. ಅನ್ನದ ಕೈ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾಯ್ ಬಾಯ್.